Run.
ಹೇ, ಯಾರು ನೀನು? ವಿಷದ ಬಾಟ್ಲಿ ತಂದಿಲ್ಲ ಕುಡಿಯಾಕ ಬಂದಿದಿ? ಯಾರು ನೀನು? ಏನು ನಿನ್ನ ಹೆಸರು? ಹತ್ರಲ್ಲ, ನಿನ್ನ ಹೆಸರು ಹೇಳು. ಯಾಕೆ ಬಂದೀನಿ? ಎದಕ್ಕೋಸ್ಕರ ವಿಷಯ ಕೊಡಾಕ್ತಿ? ಹೇಯ್, ಅಳದ್ ಬಿಡವ. ನಿನ್ನ ಹೆಸರೇನು?
ನನ್ನ ಹೆಸರು ಸ್ವಾತಿ ರೀ.
ಸ್ವಾತಿ. ಯಾಕೆ ಅಳ್ತಿದಿ? ಅಳಂತದ್ ಏನಾಗೈತಿ? ವಿಷ ಕುಡಿಯಂಥದ್ದು ಏನಾಗೈತಿ?
ಸಮಾಜ ನನ್ನ ಕೆಟ್ಟ ಗಂಡಿಂದ ನೋಡಕತ್ತೈತ್ರಿ.
ಅಲ್ವಾ, ನಿನ್ನ ಕೆಟ್ಟ ಗಂಡಿನ ನೋಡಿದೆ ಹೋಗಿ ನಿನ್ನ ಗಂಡಗೆ ಹೇಳ್ಬೇಕು ನೀನು.
ನನ್ನ ಗಂಡ ಇಲ್ರಿ.
ಇಲ್ಲ, ಏನಾತು?
ನನ್ನ ಗಂಡ ಬೈಕ್ ಆಕ್ಸಿಡೆಂಟ್ ನಲ್ಲಿ ಸತ್ತು ಹೋದ್ರಿ.
ಹಾ, ಬೈಕ್ ಆಕ್ಸಿಡೆಂಟ್ ಸತ್ತು ಹೋದ. ಹೆಲ್ಮೆಟ್ ಹಾಕೊಂಡಿಲ್ಲ ಅಂತ ಕಾಣಿಸ್ತೈತಿ, ಹೌದಲ್ಲ?
ಹ್ಞೂನ್ರಿ, ಹೆಲ್ಮೆಟ್ ಹಾಕೊಂಡಿದ್ರೆ ಉಳಿತಿದ್ದೇನ್ರಿ ನನ್ನ ಗಂಡ.
ಮಂಗ್ಯನ ಮಗ ಹೆಲ್ಮೆಟ್ ಹಾಕೊಂಡಿದ್ರು ಉಳಿತಿದ್ದವ. ಛೇ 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 ಛೇ. ಅಳಬೇಡ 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 ಅಳಬೇಡ. ಅಲ್ಲ, ಸಾಯೋ ಬದ್ಲಿ ನಿಮ್ಮ ತವ್ರ ಮನೆಗೆ ಹೋಗ್ಬೋದಿತ್ತು ಅಥವಾ ನಿಮ್ಮ ಗಂಡನ ಮನೆಗೆ ಹೋಗ್ಬೋದಿತ್ತಲ್ಲ ನೀವು.
ನಾನು ಇತ್ಲ ತವ್ರ ಮನೆಗೂ ಹೋಗಂಗಿಲ್ಲ ರೀ, ಗಂಡನ ಮನೆಗೂ ಹೋಗಂಗಿಲ್ಲ ರೀ.
ಹಾಂ, ಅಷ್ಟು ಬೇಡ ಅದಕ್ಕಿದೆಯಾ ನೀನು? ತವ್ರ ಮನೆಗೂ ಬೇಡ, ಗಂಡನ ಮನೆಗೂ ಬೇಡ, ಅಂಥದ್ದು ಏನೈತಿ ದ್ವೇಷ?
ನಮ್ದು ಲವ್ ಮ್ಯಾರೇಜ್ ರೀ.
ಲವ್ ಮ್ಯಾರೇಜ ನಿಮ್ದು ಇಬ್ಬರದು? ಹೇಳ್ದ ಕೇಳ್ದ ಓಡ್ ಹೋಗಿರ್ತಾವ. ಹೌದು, ನಿಮ್ಗೆ ಅವಂಗ ಹೆಂಗ ಲವ್ ಪ್ರೀತಿ ಬೆಳೀತು?
ಒಂದ್ಸಲ ನೀರ್ ತುಂಬಾ ಕೆರೆಗೆ ಹೋಗಿದ್ರಿ, ಅಲ್ಲಿ ಬಂದು ಮೈತು ಪ್ಯಾಕ್ ಅಂದ್ರಿ.
ಹಾಂ ಹಾಂ, ಮೈತು ಪ್ಯಾಕ್ ಅಂದ್ರೆ?
ನಾನು ಅವ್ನ್ ಕೇಳಿದ್ನಿ ರೀ, ಮೈತು ಪ್ಯಾಕ್ ಅಂದ್ರೆ ಏನು ಅಂತ ಹೇಳಿ.
ಹಾಂ,
ಮೈ ತುಜೆ ಪ್ಯಾರ್ ಕರ್ತಾ ಜಿ ಅಂದ.
ಪ್ಯಾರ್ ಕರ್ತಾ ಅಜ್ಜಿ ಅಂದ, ಅದಕ್ಕೆ ನೀನು ಪ್ಯಾರ್ ಆಗಿಬಿಟ್ಟೆ. ಈಗ ನೋಡ್ದಿಲ್ಲ, ಇತ್ತಾಗ ತವ್ರ ಮನಿ ಇಲ್ಲ, ಇತ್ತಾಗ ಗಂಡನ ಮನಿ ಇಲ್ಲ. ಅವ ಮೈತು ಪ್ಯಾರ್ ಕಿಯಾ ಅಂತಂದ್ಬಿಟ್ಟ, ನೀವು ಹ್ಞೂ ಅಂದ್ಬಿಟ್ಟು. ಶಾಣ್ಯರಿದ್ದೀರಿ ನೀವು. ನಡಿ ನಡಿ, ವಿಷಯ ಕೊಡಕ್ಕೆ ಬಂದಾಳ ಇಲ್ಲಿ ಮೈತು ಪ್ಯಾಕೆ ಅಂತ ಅನ್ಕೊಂತ.
ಎಲ್ಲಿ ಹೋಗ್ಬೇಕ್ರಿ ನಾನು? ಗಂಡನ ಮನಿನೂ ಹೋಗಂಗಿಲ್ಲ, ತವ್ರ ಮನಿಗೂ ಹೋಗಂಗಿಲ್ಲ. ನನ್ನ ಗಂಡ ಎಷ್ಟು ಪ್ರೀತಿ ಇದ್ದ ಗುರ್ತೈತೇನ್ರಿ.
ಎಷ್ಟು?
ಆಕಾಶ ತೋರ್ಸಿ ಸೂರ್ಯನ್ ತಂದ್ಕೊಡ್ಲೇನು ಅಂತ ಕೇಳ್ತಿದ್ದ, ಚಂದ್ರನ್ ತಂದ್ಕೊಡ್ಲೇನು ಅಂತೂ ಕೇಳ್ತಿದ್ದ, ನಕ್ಷತ್ರ ತಂದ್ಕೊಡ್ಲೇನು ಅಂತೂ ಕೇಳ್ತಿದ್ದ.
ಹಾಂ ಹಾಂ, ತಂದು ಕೊಡ್ತಿದ್ನ ಕೊಡ್ತಿದ್ನ
ಇಲ್ಲ, ನಾ ಏನ್ ಹೇಳಿದೆ, ಎರಡು ಕೊಡಪ ನೀರ್ ತಗೊಂಬ ಅಂದೆ ನಾನು.
ಹಾಂ, ತಂದು ಕೊಟ್ನ.
ತಂದು ಕೊಟ್ನಿ.
ಹಾಂ,
ತಂದು ಕೊಟ್ಮೇಲೆ ಬೆಲ್ಲ ಕೊಡು ಅಂದಿರಿ.
ಬಲ್ಲ ಕೊಟ್ಟನ ಹಾಂ,
ಬೆಲ್ಲ ರೀ ಬಿಡ್ತೇನೇನ್ರಿ? ಕರಿಗೆ ನೀರಾಗ್ಬಿಟ್ನಿರಿ ನಾನು,
ಮತ್ತು ನೀರು ಆಗಬೇಕಲ್ಲ.
ನೀರಾಗ್ಬಿಟ್ನಿರಿ ನಾನು.
ಹರಿಕತಿ ಹೇಳ್ದಂಗೆ ಹೇಳ್ತಾಳೆ, ಚಂದ್ರ ಕೊಟ್ಟ ಬಲ್ಲ ಕೊಟ್ಟ ಕರಿಗೆ ನೀರು ಆಗ್ಬಿಟ್ಲಕ್ಕೆ. ಕ್ಷಣ ಅದೀರಿ ನೀವು. ನೀವು ಇದೊಂದು ಬೆಲ್ಲ ಕೊಟ್ಟ ಚಂದ್ರ ಕೊಟ್ಟ ಕರಿ ನೀರು ಆಗ್ಬಿಟ್ರು. ಇಲ್ಲ ಐ ಅಂತ ಹತ್ಕೊಂಡ್ ಕುಂತ.
ಒಂದ್ ದಿವ್ಸ ಏನಾತ್ ಗೊತ್ತೈತೇನ್ರಿ, ನಾನು ಹೊರಗೆ ಹೋಗಿದ್ನಿ ರೀ, ಅವ್ರ ಮನಿಗೆ ಬಂದ್ರು.
ಏನಾತು? ಹಾಂ ಹಾಂ
ಮನಿಗೆ ಬಂದು ಎಲ್ಲಾ ಕಡೆ ಹುಡುಕ್ಯಾರ ರೀ, ನಾ ಸಿಕ್ಕಿಲ್ಲ.
ಹಾಂ ಹ್ಞೂ
ಕಡಿಕೆ ಹೊರಗಿಂದ ಬಂದ್ಬಿಟ್ಟೆ ಸಿಕ್ನಿ ರೀ.
ಹಾಂ
ಇಷ್ಟು ನಿನ್ನ ಸಲುವ ನಿನ್ನ ಹುಡುಕಿ ಹುಡುಕಿ ನಾ ಸತ್ ಹೋದೆ ನೋಡ್ರಿ, ಸತ್ ಹೋದೆ ನೋಡು ಅಂತಂದ್ರಿ. ಕಡಿಕು ಸತ್ತ ಹೋದ್ರಿ.
ಹಾಂ ಹಾಂ ನಿನ್ನ ಹುಡುಕಿ ಹುಡುಕಿ ನಾನು ಸತ್ತ ಹೋದೆ ಅಂದ, ಕಡೆಗೆ ಸತ್ತ ಹೋದವ. ಛೇ ಛೇ ಛೇ.
ಎಲ್ಲಿ ಹೋಗ್ಲಿ ನಾನು ಕೆಲ್ಸಕ್ಕೆ, ಎಲ್ಲಿ ಹೋಗ್ಲಿ ನಾನು, ಏನ್ ಮಾಡ್ಲಿ ನಾನು?
ಅಲ್ಲ, ಈಗ ಸಮಾಜ ಬೇಕಷ್ಟೈತಿ. ಹೋಗು, ಗುಡಿ ಮುಂದೆ ಕುತ್ಕೊಂಡು ಹೂ ಕಟ್ಟು, ಹೂ ಮಾರು, ಆಮೇಲೆ ಖಾನಾವಳಿಗೆ ಹೋಗು, ರೊಟ್ಟಿ ಬಡಿ, ಹೋಟೆಲ್ ಹೋಗು, ಮುಸುರಿ ತಿಕ್ಕು, ಬೇಕಾಷ್ಟು ಕೆಲಸ ಮಾಡಿದರೆ
ಇಂಥವೆಲ್ಲ ಕೆಲಸ ನಾ ಮಾಡಿಲ್ಲ ರೀ, ನನ್ನ ಊರು ಪರಿಚಯ ಇಲ್ಲ ರೀ.
ಪರಿಚಯ ಇಲ್ಲ ಅಂದ್ರೆ ನಾವು ಏನು ಮಾಡಕ್ಕೆ ಬರ್ತೈತಿ ಈಗ? ಹಾಂ,
ಈಗ ನೀವ ಪರಿಚಯ ಆದ್ರ ನನಗೆ.
ಛೇ ಏನಂತಿ. ಈಗ ಒಂದು ಕೆಲಸ ಹೇಳ್ತೇನೆ, ಮಾಡ್ತೀಯ ಲಾಸ್ಟ್?
ಹಾ ಹೇಳ್ರಿ.
ಏನಿಲ್ಲ, ನನಗೂ ಮನ್ಯಾಗ ನನ್ನ ತಾಯಿ ಇದ್ದಾಳ, ನನ್ನ ಹೆಂಡತಿ ಇದ್ದಾಳ, ಮಕ್ಕಳದಾವ, ಅವಕ್ಕೆ ನೋಡ್ಕೊಂಡು ಅಡುಗೆ ಮಾಡಿ ಇರೋದಾದ್ರೆ ಇರು. ಏನೋ ಇದೊಂದು ಸಹಾಯ ಮಾಡ್ತೇನೆ ನಿನಗೆ ಬೇಕಾರೆ. ಆಮೇಲೆ ಯಾರ ನಿಮ್ಮವ್ರ ಪಕ್ಕಿ ಯಾರು ಬಂದು ನಮ್ಮನ್ನು ತಕರಾರು ಮಾಡಂಗಿಲ್ಲ.
ಆತ್ರಿ, ನೀವ ನಂಗೆ ಒಂದು ಪಾಲಿನ ದೇವ್ರ ಇದ್ದಂಗ್ರಿಪ್ಪ. ಬರ್ತೀನಿ, ನಿಮ್ಮ ಮನೆ ಕೆಲಸ ಮಾಡ್ತೀನಿ.
ಏನೋ ನನ್ನ ಕ ಕೈಲಿ ಆದಂಥ ಸಹಾಯ ಮಾಡ್ತೀನಿ. ಇನ್ನಿನ್ ಮುಂದೆ ನಿನಗೆ ಬ್ಯಾ ಬೇಸರ ಆತಂದ್ರೆ ಮುಂದಿನ ಜೀವನ ಎಲ್ಲಿ ಹೋಗ್ತೈತೆ ಅಲ್ಲಿ ನೋಡ್ಕೋ, ಯಾರು ಬೇಡ ಅಂತಾರೆ.
ಆತ್ರಿ, ನೀವೇನು ಹೇಳ್ತೀರ ಅಂತ ಕೇಳ್ತೀನಿ ರೀ.
ಇನ್ನು ಮುಂದಾದರೂ ತಂದೆ ತಾಯಿ ಅಣ್ಣ ತಮ್ಮ ಅವ್ರ ಮಾತು ಕೇಳಿ, ಹಿರಿಯರ ಮಾತು ಕೇಳಿ ಬದುಕೋದು ಕಲೀರಿ. ಈ ನಮೂನಿ ಮಾಡಿ ಅತಂತ್ರ ಇದಾಗ್ಬಿಡ್ರಿ. ಹೇಳ್ತೇನೆ ಒಂದು ತಿಳುವಳಿಕೆ. ಶಣ್ಯಾರ ಬಾ, ಮನೆ ತೋರ್ಸು.
ಆತ್ರಿ.